ಹದ್ದು ಮೀರಿದಂತಹ ಸುದೀಪ್ ದರ್ಶನ್ ಫ್ಯಾನ್ಸ್ ವಾರ್ ಒಂದು ಕಡೆ ಹದ್ದು ಮೀರಿ ಹೋಗ್ಬಿಟ್ಟಿದೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನ ಹಾಕುವಂತ ಕೆಲಸವನ್ನ ಕೆಲವೊಂದಿಷ್ಟು ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನ ಹಾಕಿದ್ದಾರೆ. ಕಮಿಷನರ್ ಕಚೇರಿ ಮೆಟ್ಲೇರಿದಂತ ವಿಜಯಲಕ್ಷ್ಮಿ ಅವರು ಕೆಟ್ಟ ಕಮೆಂಟ್ಗಳ ವಿರುದ್ಧ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ದೂರನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಕ್ರಮ ಕೈಗೊಳ್ಳಿ ಅಂತ ಆಯುಕ್ತರಿಗೆ ವಿಜಯಲಕ್ಷ್ಮಿ ದೂರನ್ನ ಕೊಟ್ಟಿದ್ದಾರೆ. ಬಹಳ ಕೆಟ್ಟದಾಗಿ ಕಮೆಂಟ್ಗಳನ್ನ ಹಾಕಿದ್ದಾರೆ. ಆ ಕಮೆಂಟ್ ಹಾಕಿರುವಂತ ಯಾರ್ಯಾರು ಕಮೆಂಟ್ಗಳನ್ನ ಹಾಕಿದ್ದಾರೆ, ಯಾರ್ಯಾರು ಬೈದಿದ್ದಾರೆ, ಅದೆಲ್ಲವೂ ಕೂಡ ನೇರವಾಗಿ ಅದೆಲ್ಲವೂ ಕೂಡ ನೇರವಾಗಿ ಮುಲಾಜಿಲ್ಲದೆ ಯಾವುದೇ ರೀತಿಯಾಗಿ ಹಿಂದೆ ಮುಂದೆ ಯೋಚನೆ ಮಾಡದೆ ವಿಜಯಲಕ್ಷ್ಮಿ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ನಲ್ಲಿ ಶೇರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾವುದೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಅವ್ರು ಯಾವ ರೀತಿಯಾಗಿ ಮಾತಾಡಿದ್ದಾರೆ, ಅದನ್ನ ಬ್ಲರ್ ಮಾಡಬೇಕು, ಅದು ಯಾರ್ದು ಏನ್ ಕತೆ ಅನ್ನೋದು ಏನು ಕೂಡ ಯೋಚನೆ ಮಾಡಿಲ್ಲ. ನೇರ ನೇರವಾಗಿ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕೊಂಡ್ಬಿಟ್ಟಿದ್ದಾರೆ. ಯಾರ್ಯಾರು ಹೆಂಗ್ ಮಾತಾಡಿದ್ದಾರೆ, ಯಾರ ಬಗ್ಗೆ ಹೆಂಗ್ ಮಾತಾಡಿದ್ದಾರೆ, ವಿಜಯಲಕ್ಷ್ಮಿ ಬಗ್ಗೆ ಏನ್ ಮಾತಾಡಿದ್ದಾರೆ, ದರ್ಶನ್ ಬಗ್ಗೆ ಏನ್ ಮಾತಾಡಿದ್ದಾರೆ, ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಬೇರೆ ಬೇರೆ ಯಾವ್ಯಾವ ವಿಜಯಲಕ್ಷ್ಮಿ ಅವರ ಅಕೌಂಟ್ಗಾಗಿರ್ಬೋದು, ಒಂದಿಷ್ಟು ವಿಡಿಯೋಗಳಿಗಾಗಿರ್ಬೋದು, ಬ್ಯಾಡ್ ಬ್ಯಾಡ್ ಕಮೆಂಟ್ಗಳು ಹೆಂಗ್ ಹಾಕಿದ್ದಾರೆ, ಅದೆಲ್ಲವೂ ಕೂಡ ಒಂದೊಂದಾಗಿ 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 ಇಲ್ಲಿ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ವಿಜಯಲಕ್ಷ್ಮಿ ಅವರ ಫುಟೇಜು ಕೂಡ ಒಂದ್ ಕಡೆ ಸೆಂಟ್ರಲ್ಲಿ ಹಾಕೊಳ್ಳಿ ನೋಡಿ. ಕೆಟ್ಟದಾಗಿ ಕಮೆಂಟ್ ವಿರುದ್ಧ ಒಂದು ಕಡೆ ದರ್ಶನ್ ಅವರ ಪತ್ನಿ ದೂರನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ಅವರು ಯಾವುದೇ ರೀತಿ ಮುಲಾಜಿಲ್ಲದೆ ಸ್ಟೋರಿಯನ್ನ ಹಾಕೊಂಡಿದ್ದಾರೆ. ಅವರು ಕೆಟ್ಟ ಕೆಟ್ಟದಾಗಿರುವಂತ ಕಮೆಂಟ್ಗಳನ್ನು ಸ್ಟೋರಿಗಳನ್ನು ಹಾಕೊಂಡಿದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಈ ಕೆಟ್ಟ ಕಮೆಂಟ್ಗಳ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿರುವಂಥದ್ದು. ಈ ಕೆಟ್ಟ ಕಮೆಂಟ್ಗಳನ್ನು ಯಾರು ಮಾಡಿದಾರಲ್ಲ ಅವರ ವಿರುದ್ಧ ನಿಜವಾಗ್ಲೂ ಕೂಡ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ ನೋಡಿ. ಈ ಮೊನ್ನೆ ಮೊನ್ನೆ ಒಂದು ಕಡೆ ದರ್ಶನ್ ಅಭಿಮಾನಿಗಳು ಮಾಡಿದ್ದಾರೆ ಅಂತ ರಮ್ಯಾ ಅವ್ರು ಹೇಳ್ತಾ ಇದ್ರು. ಇದೀಗ ಸುದೀಪ್ ಅಭಿಮಾನಿಗಳು ಅಂತ ಹೇಳಿಕೊಂಡು ಒಂದಿಷ್ಟು ಕೆಲವು ಕಿಡಿಗೇಡಿಗಳು ಈ ರೀತಿಯಾಗಿ ಒಂದಿಷ್ಟು ಬ್ಯಾಡ್ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ಯಾರ ಮೇಲೆ ಆರೋಪಗಳ ಮಾಡಬೇಕು, ಯಾರ ಮೇಲೆ ಇಲ್ಲಿ ಬಿಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಗ ಅದಕ್ಕೋಸ್ಕರ ಏನ್ ಮಾಡ್ಬಿಟ್ಟಿದ್ದಾರೆ ಅಂತಂದ್ರೆ ಅವರು ಕೂಡ ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಇದು ಹಿಂಗಾದ್ರೂ ಕೂಡ ಇದು ಜಾಸ್ತಿ ಹೈಪ್ ಮಾಡ್ತಾ ಇದ್ದಾರೆ ಇವರು. ಇಷ್ಟರ ಮಟ್ಟಿಗೆ ಇವರೆಲ್ಲ ಕೂಡ ಹಿಂಗ್ ಮಾಡ್ತಾ ಇದ್ರೆ ನಾವು ಕೂಡ ಯಾಕಾದ್ರೂ ಸುಮ್ಮನಿರೋಣ, ಹದ್ದು ಮೀರ್ ಹೋಗ್ತಾ ಇದೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಆ ಆರೋಪಗಳ ಮೇಲೆ ಆರೋಪಗಳು, ಬಾಯಿಗೆ ಬಂದ ಹಾಗೆ ಬೈಯುವಂಥದ್ದು ಅದೆಲ್ಲವೂ ಕೂಡ ಹಾಕ್ಬಿಟ್ಟಿದ್ದಾರೆ. ಆರೂ ಕೂಡ ಅವರು ಯಾವುದೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಅದು ಏನಿದೆ ಹಂಗೆ ಪೋಸ್ಟ್ ಮಾಡಿಬಿಟ್ಟಿದ್ದಾರೆ. ಅವ್ರು ಯಾರು ಇದ್ದಾರೆ ಎಲ್ಲರೂ ಕೂಡ ನೋಡ್ಕೊಂಡ್ಬಿಡ್ಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಯಾರ್ಯಾರು ಮಾಡಿದ್ದೀರಲ್ಲ ನೀವೆಲ್ಲರೂ ಕೂಡ ನೋಡ್ಕೊಳ್ಳಿ, ಅವರ ಅಕೌಂಟ್ಗಳನ್ನ ಒಂದ್ ಕಡೆ ಶೇರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ಈ ಕೆಟ್ಟ ಕಮೆಂಟ್ಗಳ ಮಾಡಿದವರ ವಿರುದ್ಧ ವಿಜಯಲಕ್ಷ್ಮಿ ದೂರು ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಸರಿ ಸುಮಾರು ಒಂದಲ್ಲ ಎರಡಲ್ಲ, ಸರಿ ಸುಮಾರು ಒಂದಲ್ಲ ಎರಡಲ್ಲ, ಸೊ ನೂರ ಐವತ್ತಕ್ಕೂ ಹೆಚ್ಚು ಸ್ಕ್ರೀನ್ ಶಾಟ್ಗಳ ಸಮೇತ ದೂರನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಹದಿನೈದು ಐಡಿಗಳ ಬಳಸಿ ಕೆಟ್ಟದಾಗಿ ಮೆಸೇಜ್ ಮಾಡಿರುವಂತ ಕಿಡಿಗೇಡಿಗಳು ಒಂದ್ ಕಡೆ ಗಮನಿಸ್ತಾ ಹೋದ್ರೆ, ಸೊ ಕೆಟ್ಟ ಕಮೆಂಟ್ ಮಾಡಿದವರ ವಿರುದ್ಧ ವಿಜಯಲಕ್ಷ್ಮಿ ದೂರನ್ನ ಕೊಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, ನೂರ ಐವತ್ತಕ್ಕೂ ಹೆಚ್ಚು ಸ್ಕ್ರೀನ್ ಶಾಟ್ಗಳಿದೆ. ಸೊ ಅಷ್ಟರ ಮಟ್ಟಿಗೆ ಯಾರ್ಯಾರು ಬ್ಯಾಡ್ ಕಮೆಂಟ್ಗಳನ್ನು ಮಾಡಿರ್ತಾರಲ್ಲ, ಇದೀಗ ಸಾಕಷ್ಟು ಜನ ಬಹುತೇಕರಿಗೆ ಉಸಿರುಗಟ್ಟು ನಿಂತ್ಕೊಂಡ್ಬಿಟ್ಟಿರುತ್ತೆ. ನಾವು ಇಷ್ಟು ದಿನಗಳ ಕಾಲ ಬ್ಯಾಡ್ ಕಮೆಂಟ್ಗಳನ್ನು ಮಾಡ್ಬಿಡ್ತಿದೀವಿ, ಹೆಂಗೋ ಬಚಾವ್ ಆಗ್ಬಿಡ್ತಿದ್ವಿ ಅಂತ ಅನ್ಕೊಳ್ತಾ ಇದ್ರು. ಆದ್ರೆ ಇದೀಗಿಲ್ಲ, ಇದೀಗ ಯಾವುದೇ ಕಾರಣಕ್ಕಿಲ್ಲ. ಆದರೆ ಯಾರ್ಯಾರು ಈ ಬ್ಯಾಡ್ ಕಮೆಂಟ್ಗಳನ್ನ ಮಾಡಿದ್ದಾರೆ ಅವರು ಇದೀಗ ಜೈಲು ಹೋಗೋದು ಫಿಕ್ಸು, ಜೈಲಿಗೆ ಹೋಗೋದು ಫಿಕ್ಸು. ಯಾಕೆ ಅಂತಂದ್ರೆ ಈ ಬ್ಯಾಡ್ ಕಮೆಂಟ್ಗಳನ್ನ ಮಾಡೋಕ್ಕಿಂತ ಮುಂಚೆ ಒಂದು ಸಾರಿ ನೂರು ಯೋಚನೆ ಮಾಡಬೇಕು, ನೂರು ಸಾರಿ ಯೋಚನೆ ಮಾಡಬೇಕು. ನೂರ ಐವತ್ತಕ್ಕೂ ಹೆಚ್ಚು ಸ್ಕ್ರೀನ್ ಶಾಟ್ಗಳ ಸಮೇತ, ಅದು ಪ್ರಮುಖವಾಗಿ ಹದಿನೈದು ಐಡಿಗಳನ್ನ ಬಳಸಿ ಕೆಟ್ಟದಾಗಿ ಮೆಸೇಜ್ ಮಾಡಿರುವಂತ ಕಿಡಿಗೇಡಿಗಳು. ಹದಿನೈದು ಐಡಿ, ನೂರ ಐವತ್ತಕ್ಕೂ ಹೆಚ್ಚು ಫೋಟೋಗಳ ಜೊತೆ ಒಂದ್ ಕಡೆ ವಿಜಯಲಕ್ಷ್ಮಿ ಅವರು ದೂರನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಈ ದೂರಿನಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು, ಬಹುತೇಕ ಐಡಿಗಳು ಸಾಕಷ್ಟು ಜನ ಫೇಕು. ಈ ಫೇಕ್ ಐಡಿಗಳ ಮೇಲೇನೆ ಒಂದಿಷ್ಟು ಜೀವನ ನಡೆಸ್ತಿರ್ತಾರೆ. ಯಾರಿಗೆ ಯಾವ ಕಮೆಂಟ್ಗಳನ್ನ ಹಾಕಬೇಕು, ಯಾಕೆ ಅಂತಂದ್ರೆ ಈ ತೊಡೆಯಲ್ಲಿ ತಾಕತ್ತಿದ್ದವರೆಲ್ಲರೂ ಕೂಡ ಒರಿಜಿನಲ್ I D ಇಟ್ಕೊಂಡು ಯಾರೂ ಕೂಡ ಈ ರೀತಿಯಾಗಿ ಬ್ಯಾಡ್ ಕಮೆಂಟ್ಗಳನ್ನ ಹಾಕೋದಿಲ್ಲ. ಕರೆಕ್ಟಾಗಿ ಕರೆಕ್ಟಾಗಿ ಪ್ರೊಫೈಲ್ ಇಟ್ಕೊಂಡು ನಾವು ಬ್ಯಾಡ್ ಕಮೆಂಟ್ಗಳನ್ನು ಹಾಕುವಂಥದ್ದು ಯಾರಿಗೆ ಆದರೂ ಕೂಡ, ವಿಜಯಲಕ್ಷ್ಮಿಗಾಗಿರ್ಬೋದು, ಬೇರೆ ಯಾವುದೇ ಹೆಣ್ಣು ಮಗಳಿಗಾಗಿರ್ಬೋದು, ಬ್ಯಾಡ್ ಕಮೆಂಟ್ಗಳನ್ನು ಹಾಕೋಕ್ಕಿಂತ ಮುಂಚೆ ಅದು ಅವರ ಪ್ರೂಫು ಕರೆಕ್ಟ್ ಆಗಿರುವಂಥ ಐ ಡಿಗಳನ್ನು ಇಡಬೇಕು. ಈಗ ದರ್ಶನ್ ಅಭಿಮಾನಿಗಳು ಹೇಳ್ಕೊಂಡು ಏ ಸುದೀಪ್ ಅವರಿಗೆ ಬ್ಯಾಡ್ ಕಮೆಂಟ್ಗಳನ್ನು ಮಾಡೋದು, ಈಗ ಸುದೀಪ್ ಅಭಿಮಾನಿಗಳನ್ನ ಹೇಳ್ಕೊಂಡು ದ ದರ್ಶನ್ ಅವರ ಪತ್ನಿಗೆ ಬ್ಯಾಡ್ ಕಮೆಂಟ್ಗಳನ್ನು ಹಾಕೋದು, ಅದಾದ ನಂತರ ದರ್ಶನ್ ಅಭಿಮಾನಿಗಳನ್ನ ಹೇಳ್ಕೊಂಡು ರಮ್ಯಾ ಅವರಿಗೆ ಬ್ಯಾಡ್ ಕಮೆಂಟ್ಗಳನ್ನು ಹಾಕುವಂಥದ್ದು, ಈ ರೀತಿಯಾದಂಥ ಈ ಕಮೆಂಟ್ಗಳನ್ನು ಹಾಕ್ತಾರಲ್ಲ, ಪಕ್ಕಾ ಅವರು ಏನಾದರೂ ಇದ್ದಿದ್ರೆ ಒರಿಜಿನಲ್ I ಡಿಗಳಿಂದ ಹಾಕಬೇಕು. ಒರಿಜಿನಲ್ I ಡಿಗಳಿಂದ ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ, ಹೌದಪ್ಪ ಇವರು ನಿಜವಾದಂಥ ಅಭಿಮಾನಿಗಳು, ಒಂದು ಕಡೆ ಅಭಿಮಾನಿಗಳಲ್ಲಿ ತಂದಿಕ್ಕಿ ತಮಾಷೆ ನೋಡೋರು ಅಂತ. ನೋಡಿ, ಈ ರೀತಿಯಾದಂಥ ಬ್ಯಾಡ್ ಕಮೆಂಟ್ಗಳನ್ನು ಹಾಕಿದ್ದವರ ವಿರುದ್ಧ ಇದೀಗ ಗಮನಿಸ್ತಾ ಹೋದ್ರೆ ಕಮಿಷನರ್ ಕಚೇರಿಗೆ ದರ್ಶನ್ ಪತ್ನಿ ಹೋಗಿದ್ದಾರೆ, ದೂರು ಕೊಟ್ಟಿದ್ದಾರೆ. ಸರಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಸ್ಕ್ರೀನ್ ಶಾಟ್ಗಳು ಇದೆ. ನೂರ ಐವತ್ತಕ್ಕೂ ಹೆಚ್ಚು ಸ್ಕ್ರೀನ್ ಶಾಟು, ಅದರಲ್ಲಿ ಯಾರ್ಯಾರ ಹೆಸರಿದೆ, ಅದು ಯಾರ್ಯಾರು ಉಲ್ಲೇಖವನ್ನ ಮಾಡಿದ್ದಾರೆ, ಅದು ಯಾರ್ಯಾರು ಬ್ಯಾಡ್ ಕಮೆಂಟ್ಗಳನ್ನು ಮಾಡಿದ್ದಾರೋ, ಇವತ್ತು ರಾತ್ರಿ ನಿದ್ದೆ ಬರೋದಿಲ್ಲ ಅವರಿಗೆ. ಯಾಕೆಂದರೆ ಸೈಬರ್ ಕ್ರೈಮ್ ಒಂದು ಕಡೆ ಆರಂಭ ಆಗಿರುತ್ತೆ. ಇವರ ಹಣೆ ಬರ ಏನು, ಯಾಕೆ ಮಾಡಿದ್ರಿ ಇದು? ಸೊ ಈಗ ಅಭಿಮಾನಿಗಳಲ್ಲಿ ಒಂದು ಕಡೆ ಸ್ಟಾರ್ಗಳಲ್ಲಿ ತಂದಿಕ್ಕಿ ತಮಾಷೆ ಮಾಡುವಂಥ ಕೆಲಸ ಯಾಕೆ ಮಾಡಿದ್ರಿ ನೀವು? ಹಾಗಾದರೆ ನಿಮಗೆ ಗೊತ್ತಾಗ್ಲಿಲ್ವಾ? ಹೊಟ್ಟೆಗೆ ಏನ್ರಿ ತಿಂತೀರಾ? ಹಾಗಾದರೆ ಒಂದು ಹೆಣ್ಣುಗೆ, ಹೆಣ್ಮಗಳಿಗೆ ಯಾವ ರೀತಿ ಆಕೆ ಬ್ಯಾಡ್ ಕಮೆಂಟ್ಗಳನ್ನು ಹಾಕ್ತಾರೆ ಅಂತಂದರೆ, ಅದು ಎಷ್ಟು ನೀಚವಾಗಿ ಎಷ್ಟು ಕೀಳು ಮಟ್ಟದಲ್ಲಿ ಹೋಗಿ ಒಂದ್ ಕಡೆ ಬ್ಯಾಡ್ ಕಮೆಂಟ್ಗಳನ್ನು ಹಾಕ್ತಾರೆ ಅಂತಂದ್ರೆ, ಇದು ಕೇವಲ ವಿಜಯಲಕ್ಷ್ಮಿ ಅವರಿಗೆ ಮಾತ್ರ ಅಂತಲ್ಲ, ಬೇರೆ ಎಲ್ಲಾ ಹೆಣ್ಣು ಮಕ್ಕಳಿಗೆ ಯಾರಾದರೂ ಒಂದಿಷ್ಟು ರೀಲ್ಸ್ಗಳನ್ನ ಮಾಡ್ತಾರೆ ಅಂತಂದಾಗ ಅವರನ್ನ ಬ್ಯಾಡ್ ಕಮೆಂಟ್ಗಳನ್ನ ಹಾಕುವಂಥದ್ದು, ಅವರಿಗೆ ನೇರವಾಗಿ ಬೇರೆ ಬೇರೆ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡುವಂಥದ್ದು, ಅಂತಂದ್ರೆ ಅವರ ಮೈಮಾಟದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡುವಂಥದ್ದು, ಈ ರೀತಿಯಾದಂಥ ಬ್ಯಾಡ್ಗಳನ್ನು ಕಮೆಂಟ್ ಹಾಕ್ತಾರಲ್ಲ, ನಿಜವಾಗ್ಲೂ ಕೂಡ ಅವ್ರ ಮನುಷ್ಯರ ಅಥವಾ ರಾಕ್ಷಸರ ಅಥವಾ ಅವರ ಮನಸ್ಥಿತಿನೇ ಅದೇನಾ? ಅಥವಾ ಈ ಕೀಬೋರ್ಡ್ ವಾರಿಯರ್ಸ್ ಅಂತ ಕರೀತಾರೆ, ಈ ಕೀಬೋರ್ಡ್ಗಳನ್ನ ಬಿಟ್ಬಿಟ್ಟು ಮತ್ತೆ ಏನೂ ಕೂಡ ಕೆಲಸ ಇರೋದಿಲ್ಲ ಅವರಿಗೆ. ಯಾರ್ಯಾರು ಚೆನ್ನಾಗಿ ಹೋಗ್ತಾ ಇರುತ್ತೆ, ಯಾರ್ಯಾರು ಚೆನ್ನಾಗಿ ಇರುತ್ತೆ, ಏನೇನು ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಂತಂದ್ರೆ ಎಷ್ಟು ಕೆಟ್ಟದಾಗಿ ಕಮೆಂಟ್ಗಳನ್ನು ಹಾಕುವಂಥವ್ರು ಏನ್ ಮನುಷ್ಯರ ರೀ ಅವರು? ಯಾರಿಗೆ ಆದ್ರು ಯಾರಿಗೆ ಯಾವುದೇ ಹೆಣ್ಣು ಮಗಳು ಮನೆ ಹೆಣ್ಣು ಮಗಳಿಗೆ ಕಮೆಂಟ್ಗಳನ್ನು ಹಾಕ್ತಾರಲ್ಲ, ಅದು ಯಾವ ಮನಸ್ಥಿತಿಯಲ್ಲಿ ಬದುಕ್ತಾ ಇರ್ತಾರೋ ಗೊತ್ತಿಲ್ಲ. ಅವರವ್ರನ್ನ ಬೇರೆ ಬೇರೆ ರೀತಿಯಾಗಿ ಅವರನ್ನ ಹೋಲಿಸುವಂಥದ್ದು, ಅವರನ್ನ ಹೋಲಿಸುವಂಥದ್ದು, ಇವರನ್ನ ಹೋಲಿಸುವಂಥ ಕೆಲಸ ಮಾಡ್ತಾರಲ್ಲ, ಅದು ಏನ್ರಿ ಪರಿಸ್ಥಿತಿ? ಅದು ಯಾವ ಮನಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ ಇವರೆಲ್ಲ? ಹಾಗಾದ್ರೆ ಹ್ಮ್ ಇವರು ಒಂದು ಕಡೆ ಗಮನಿಸ್ತಾ ಹೋದ್ರೆ ಸಾಕಷ್ಟು ಅದ್ಭುತವಾದಂಥ ಸ್ನೇಹಿತರಿದ್ದಾರೆ. ಸಿನಿಮಾದಲ್ಲಿ ಆಗಿರ್ಬೋದು, ಹೊರಗಡೆನೂ ಆಗಿರ್ಬೋದು, ಯಾವತ್ತಾದ್ರೂ ಕೂಡ ದರ್ಶನ್ ಅಭಿಮಾನಿಗಳು ಆಗಿರ್ಬೋದು, ಸುದೀಪ್ ಅಭಿಮಾನಿಗಳಾಗಿರ್ಬೋದು, ನೇರ ನೇರ ಹೊಡೆದಾಡುವಂಥದ್ದು ಅಲ್ಲ ಇಲ್ಲಿ. ಈ ಕಡೆ ದರ್ಶನ್ ಆಗಿರ್ಬೋದು, ಸುದೀಪ್ ಆಗಿರ್ಬೋದು, ಯಾವತ್ತಾದ್ರೂ ಕೂಡ ಹೇಳಿದಾರ ನಮ್ಮ ಇಬ್ಬರುಗಳಲ್ಲಿ ಮನಸ್ತಾಪಗಳಿದ್ದಾವೆ, ನಾವು ಯಾವತ್ತಾದ್ರೂ ಹೊಡೆದಾಡಿದೀವಿ, ನಾವು ಯಾವತ್ತಾದ್ರೂ ಬೈದಾಡ್ಕೊಂಡಿದೀವಿ, ನಮ್ಮ ಇಬ್ಬರಗಳಲ್ಲೂ ಮನಸ್ಥಿತಿ ಸರಿ ಇಲ್ಲ ಅಂತ ಯಾವತ್ತಾದ್ರೂ ಹೇಳಿದಾರ? ಯಾವತ್ತೂ ಕೂಡ ಹೇಳಿಲ್ಲ. ಸಾಕಷ್ಟು ಮಾಧ್ಯಮಗಳಿಗೆ ಕಿಚ್ಚ ಸುದೀಪ್ ಅವರು ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇದ್ರು, ಯಾವತ್ತಾದ್ರೂ ಕೂಡ ನಾನು ದರ್ಶನ್ ಅವರ ಬಗ್ಗೆ ಏನಾದ್ರೂ ಕೂಡ ಮಾತಾಡಿದ್ದೀವಾ, ಅವ್ರ ಬಗ್ಗೆ ಇವ್ರು ಎಲ್ಲಾದ್ರೂ ಕೂಡ ಮಾತಾಡಿದ್ದಾರಾ? ಎಲ್ಲೂ ಕೂಡ ಇಲ್ಲಲ್ಲ. ಅಥವಾ ಇವ್ರು ಹೊಡೆ ಹೊಡೆದಾಡಿದ್ದಾರೆ, ಇವ್ರು ಬೈದಾಡಿದ್ದಾರೆ, ಅಥವಾ ಇವ್ರು ಕಿರ್ಚಾಡಿದ್ದಾರೆ ಅಂತ ಏನಾದ್ರೂ ಪ್ರೂಫ್ ಇದೆಯಾ? ಇಲ್ಲ. ಸೊ ಒಳೊಳಗೆ ಎಲ್ಲರೂ ಕೂಡ ಚೆನ್ನಾಗಿ ಇರ್ತಾರೆ. ಆದ್ರೆ ಈ ಅಭಿಮಾನಿಗಳ ಹೆಸರಿನಲ್ಲಿ ಕೆಲವೊಂದಿಷ್ಟು ಕಿಡಿಗೇಡಿಗಳು ಮಾಡುವಂತ ಕೆಲಸಗಳಿದೆ ಅಲ್ಲ ಸ್ವಾಮಿ, ನಿಜವಾಗ್ಲೂ ಕೂಡ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಇಷ್ಟು ದಿನಗಳ ಕಾಲ ಶಾಂತವಾಗಿತ್ತು, ಯಾವುದೇ ಫ್ಯಾನ್ಸ್ ವಾರ್ ಇರಲಿಲ್ಲ, ಏನು ಕತೆ ಇರಲಿಲ್ಲ. ಈ ಹುಬ್ಬಳ್ಳಿ ಇವೆಂಟ್ನಿಂದ ಆರಂಭ ಆದಂಥ ಒಂದು ಮಾತುಗಳು ಯುದ್ಧಕ್ಕೆ ರೆಡಿ ಅಂತ ಹೇಳಿದಂಥ ಸಂದರ್ಭದಲ್ಲಿ, ಗಜಪಡೆ ಅಂತ ಹೇಳಿದಾಗ ನಮಗೆ ಹೇಳಿದ್ರು ಅಂತ ಇವ್ರು ಹೇಳೋದು, ಅದಾದ ನಂತರ ಕೆಲವೊಂದಿಷ್ಟು ಜನ ಟಿ ವಿ ಮಾಧ್ಯಮಗಳಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ದರ್ಶನ್ ಅವರು ಇದ್ದಾಗ ಬೆಂಗಳೂರಿನಲ್ಲಿ ಇರ್ತಾರೋ ಇಲ್ವೋ ಅನ್ನುವಂಥದ್ದು ಅವ್ರು ಹೇಳಿದಂಥ ಮಾತುಗಳು, ಇವೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ನೋಡಿ, ಮೊನ್ನೆ ತಾನೇ ದಾವಣಗೆರೆಯಲ್ಲಿ ಮಾತಾಡಿದಂಥ ಒಂದಿಷ್ಟು ಮಾತುಗಳಿದ್ದಾವೆ, ಗಮನಿಸ್ತಾ ಹೋದ್ರೆ. ಸೊ ಆ ವಿಜಯಲಕ್ಷ್ಮಿ ಅವರ ಫೈಲ್ ಶಾಟ್ಗಳೇನಿದಾವಲ್ಲ ಅದನ್ನು ಯೂಸ್ ಮಾಡ್ಕೊಳ್ಳಿ ಒಂದ್ಸಾರಿ ಗಮನಿಸ್ತಾ ಹೋದ್ರೆ ನೋಡಿ, ಕೆಟ್ಟ ಕಮೆಂಟ್ಗಳನ್ನ ಮಾಡಿಕೊಂಡು ಜೀವನ ಮಾಡ್ತಾ ಇರುವಂಥ ಅದೆಷ್ಟೋ ಜನರಿಗೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಅದು ಯಾವ ಮನಸ್ಥಿತಿಯಲ್ಲಿ ಬದುಕ್ತಾ ಇದ್ದೀರಿ? ಹಾಗಾದ್ರೆ ಇನ್ನೂ ಕೂಡ ಯಾವ ಮನಸ್ಥಿತಿಯಲ್ಲಿ ಬದುಕ್ತಾ ಇದ್ದೀರಾ? ಅಭಿಮಾನಿಗಳ ಹೆಸರಿನಲ್ಲಿ ಯಾಕೆ ಈ ರೀತಿಯಾಗಿ ಮಾಡ್ತೀರಾ? ಹಾಗಾದ್ರೆ ಅಭಿಮಾನಿಗಳ ಹೆಸರನ್ನ ಇಟ್ಕೊಂಡು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು, ನೇರ ನೇರವಾಗಿ ಒಂದ್ ಕಡೆ ಕಮೆಂಟ್ಗಳನ್ನ ಮಾಡಿ, ಆದರೆ ಅವರ ಪರವಾಗಿರಬೇಕು. ಹೌದು, ಅವರು ಒಳ್ಳೆ ಮಾಡಿದಂಥ ಸಂದರ್ಭದಲ್ಲಿ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅನ್ನುವಂಥದ್ದು ಅದು ಯಾವುದೂ ಕೂಡ ಇಲ್ಲ ಇಲ್ಲಿ. ನೇರ ನೇರ ಹೋಗೋದಂತೆ, ಅವರನ್ನ ಬೈಯೋದಂತೆ, ಅವರ ಅಭಿಮಾನಿಗಳ ಹೆಸರಿನಲ್ಲಿ ಇವ್ರು ಬೈಯೋದಂತೆ, ಇವರ ಅಭಿಮಾನಿಗಳ ಹೆಸರಿನಲ್ಲಿ ಅವ್ರು ಬೈಯೋದಂತೆ. ಆದ್ರೆ ಅದೆಲ್ಲವೂ ಕೂಡ ಇದೀಗ ಏನ್ ಮಾಡ್ಬಿಟ್ರು ವಿಜಯಲಕ್ಷ್ಮಿ ಅವರು, ಅದೆಲ್ಲವೂ ಕೂಡ ನೂರ ಐವತ್ತು ಸ್ಕ್ರೀನ್ಶಾಟ್ ಏನಿದೆ ಅದನ್ನ ಎತ್ಕೊಂಡು ಹೋದ್ರು, ಆಯುಕ್ತರನ್ನ ಭೇಟಿ ಆದ್ರು. ಒಂದು ಕಡೆ ಗಮನಿಸ್ತಾ ಹೋದ್ರೆ ಆ ಭೇಟಿ ಆಗ್ತಾರೆ, ಮಾತಾಡಿಸ್ತಾರೆ. ನೋಡಿ, ಈ ಅಕೌಂಟ್ಗಳ ಮೇಲೆ ಒಂದಿಷ್ಟು ಕ್ರಮವನ್ನ ಕೈಗೊಂಡ್ಬಿಡ್ಬೇಕು ನೀವು, ಹಂಗೆಲ್ಲ ಮಾಡಕ್ಕೋಗ್ಬೇಡಿ. ಯಾವತ್ತಾದ್ರೂ ಕಿಚ್ಚ ಸುದೀಪ್ ಅವರಾಗಿರ್ಬೋದು, ದರ್ಶನ್ ಅವರಾಗಿರ್ಬೋದು, ಯಾವತ್ತಾದ್ರೂ ಹೇಳಿದಾರ ಅಭಿಮಾನಿಗಳಿಗೆ, ಏ ಇಲ್ಲ ನೀವು ಅವರ ಅಭಿಮಾನಿಗಳಿಗೆ ಒಂದಿಷ್ಟು ಆ ಇದು ಮಾಡಿ, ಅವರ ಅಭಿಮಾನಿಗಳಿಗೆ ನೀವು ಬ್ಯಾಡ್ ಕಮೆಂಟ್ಗಳನ್ನ ಹಾಕಿ, ಇವರ ಅಭಿಮಾನಿಗಳನ್ನ ಬ್ಯಾಡ್ ಕಮೆಂಟ್ ಹಾಕಿ ಅಂತ ಯಾವತ್ತಾದ್ರೂ ಕೂಡ ದರ್ಶನ್ ಆಗಿರ್ಬೋದು, ಕಿಚ್ಚ ಸುದೀಪ್ ಅವರಾಗಿರ್ಬೋದು, ಎಲ್ಲಾದ್ರೂ ಹೇಳಿದಾರ? ಅಥವಾ ಕನ್ನಡದಲ್ಲಿ ಇರುವಂತಹ ಅದೆಷ್ಟೋ ಹೀರೋಗಳು, ಅದೆಷ್ಟೋ ನಟರು ಒಂದಿಷ್ಟು ಏನಾದ್ರೂ ಹೇಳಿಬಿಟ್ಟಿದ್ದಾರಾ? ಏನಾದ್ರೂ ಇಲ್ಲ ನೀವು ಮಾಡಿ ಮಾಡಿ, ಹಾಗೆ ಮಾಡಿ, ಹೀಗೆ ಮಾಡಿ ಅಂತ ಯಾವತ್ತಾದ್ರೂ ಹೇಳಿದಾರ? ಅದು ಯಾಕ್ರಿ ಈ ರೀತಿ ಹಾಕಿ ಮಾಡ್ತೀರಾ? ಯಾಕ್ರಿ ಅವರ ಹೆಸರುಗಳನ್ನ ಹಾಳು ಮಾಡ್ತೀರಾ?